ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಕೃಷಿ ಇಲಾಖೆಯ ಉಪ ಕೃಷಿ ನಿರ್ದೇಶಕರಾದ ರಾಜಶೇಖರ್ ಅನಗೌಡ್ರ ಅವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿ, ತಮ್ಮ ವ್ಯಾಪ್ತಿಗೆ ನಾಲ್ಕು ರೈತ ಸಂಪರ್ಕ ಕೇಂದ್ರಗಳಾದ ಧಾರವಾಡ, ಅಮ್ಮಿನಬಾವಿ, ಗರಗ, ಅಳ್ನಾವರ ಬರುತ್ತವೆ ಎಂದರು. ಉತ್ತಮ ಮುಂಗಾರು ಮಳೆಯಾಗುವ ನಿರೀಕ್ಷೆ ಇದ್ದು, ರೈತರಿಗೆ ಅವಶ್ಯವಿರುವ ಬಿತ್ತನೆ ಬೀಜಗಳಾದ ಸೋಯಾಬೀನ, ಭತ್ತ, ಗೋವಿನ ಜೋಳ, ತೊಗರಿ, ಶೇಂಗಾಗಳ ದಾಸ್ತಾನು ಪ್ರಾರಂಭ ಮಾಡಿದ್ದೇವೆ ಮತ್ತು ಮಳೆಯಾದ ನಂತರ ರೈತರಿಗೆ ಸಹಾಯಧನದಲ್ಲಿ ರೈತ ಸಂಪರ್ಕ ಕೇಂದ್ರದ ಮೂಲಕ ವಿತರಿಸುತ್ತೇವೆ ಎಂದರು. ಅಲ್ಲದೆ ರೈತರಿಗೆ ಗೊಬ್ಬರದ ಸಮಸ್ಯೆಯಾಗದಂತೆ ಕ್ರಮ ವಹಿಸುತ್ತೇವೆ ಎಂದರು. ರೈತರಿಗೆ ಯಾವುದೇ ಸಮಸ್ಯೆಯಾದರೆ ನಮ್ಮ ಇಲಾಖೆಗೆ ಸಂಪರ್ಕಿಸಿದರೆ ನಾವು ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ನಮ್ಮ ಸುದ್ದಿ ವಾಹಿನಿಗೆ ತಿಳಿಸಿದರು.
ನಮಸ್ಕಾರಗಳು.
ಹಾಂ.
ಇವತ್ತಿನ ದಿವಸ ನಮ್ಮ ಧಾರವಾಡ ತಾಲೂಕಿನಲ್ಲಿ ಒಂದು ಉತ್ತಮವಾದ ಮುಂಗಾರು ಹಂಗಾಮಿನಲ್ಲಿ ಉತ್ತಮವಾದ ಮಳೆ ಆಗುತ್ತೆ ಅನ್ನೋದು ಒಂದು ಆಶಾಭಾವನೆಯಲ್ಲಿ ನಮ್ಮ ಎಲ್ಲ ನಾಲ್ಕು ರೈತ ಸಂಪರ್ಕ ಕೇಂದ್ರಗಳು ಧಾರವಾಡ, ಗದಗ, ಅಮೀನಬಾವಿ ಮತ್ತು ಅಳ್ನಾವರ ಮತ್ತು ಇದರ ಜೊತೆಗೆ ನಾಲ್ಕು ಹೆಚ್ಚುವರಿ ಬೀಜ ಮಾರಾಟ ಕೇಂದ್ರಗಳಲ್ಲಿ ಈಗಾಗಲೇ ನಾವು ಪ್ರಮುಖ ಬೆಳೆಗಳಾದ ಹೆಸರು, ಸೋಯಾಬೀನು, ಭತ್ತ, ತೊಗರಿ, ಶೇಂಗಾ ಬಿತ್ತನೆ ಬೀಜಗಳ ದಾಸ್ತಾನನ್ನು ಪ್ರಾರಂಭ ಮಾಡಿದ್ದೇವೆ ಆಲ್ರೆಡಿ.
ಹ್ಞೂ. ಹ್ಞೂ. ಹ್ಞೂ.
ಗೋವಿನ ಜೋಳ ಇವೆಲ್ಲ ದಾಸ್ತಾನನ್ನು ಪ್ರಾರಂಭ ಮಾಡಿ ಮಳೆ ಆದ ತಕ್ಷಣ ಬಿತ್ತಲಿಕ್ಕೆ ಒಂದು ಉತ್ತಮವಾದ ಹಸಿ ಆದ ತಕ್ಷಣ ನಾವು ಬಿತ್ತನೆ ಬೀಜಗಳನ್ನು ಪ್ರಾರಂಭ ಮಾಡ್ತೀವಿ. ಬಹುಶಃ ಈ ತಿಂಗಳ ಕೊನೆಯಲ್ಲಿ ನಾವು ಬಿತ್ತನೆ ಬೀಜಗಳ ಒಂದು ವಿತರಣೆಯನ್ನು ಸಹಾಯಧನದಲ್ಲಿ ಪ್ರಾರಂಭ ಮಾಡುವವರಿದ್ದೀವಿ.
ಹ್ಞೂ.
ಅದೇ ರೀತಿ ಗೊಬ್ಬರದ್ದು, ರಾಸಾಯನಿಕ ಗೊಬ್ಬರದ್ದು ಯಾವುದೇ ಥರದ ಕೊರತೆ ಎಲ್ಲೂ ಇರೋದಿಲ್ಲ.
ಹ್ಞೂ.
ಪ್ರತಿಯೊಂದು ಇದರಲ್ಲಿ ಸಾಕಷ್ಟು ಗೊಬ್ಬರ ಇದೆ. D A P, urea, complex ಎಲ್ಲ ಸಾಕಷ್ಟು ಗೊಬ್ಬರ ಇದೆ. ನಾನು ಈಗಾಗಲೇ ನಮ್ಮ ಸಿಬ್ಬಂದಿಯಾಯಿತು, ನಾನಾಯಿತು, ರಸಗೊಬ್ಬರ ಮಾರಾಟ ಮಳಿಗೆಗಳಿಗೆ ಭೇಟಿ ನೀಡಿ ಅವರು ದರವನ್ನು ಹೊರಗಡೆ ಹಾಕಬೇಕಂತ ಹೇಳಿ ಸರ್ಕಾರ ನಿಗದಿಪಡಿಸಿದ ದರದಂತೆ ಮಾರಾಟ ಮಾಡಲು ಈಗಾಗಲೇ ನಾನು ಕಟ್ಟುನಿಟ್ಟಾದ ಒಂದು ಸೂಚನೆಯನ್ನು ಸಹಿತ ನೀಡೀನಿ. ಇನ್ನೊಂದು ಒಂದು ಎರಡು ಮೂರು ದಿವಸದಲ್ಲಿ ಎಲ್ಲ ಡೀಲರ್ಸ್ ಒಂದು ಮೀಟಿಂಗ್ ಕರೆದು ಮತ್ತೊಮ್ಮೆ ಇಲ್ಲಿ ಅವರಿಗೆ ಒಂದು ಸ್ಟ್ರಿಕ್ಟಾಗಿ ಎಲ್ಲರಿಗೂ ಮತ್ತೊಮ್ಮೆ ವಾರ್ನಿಂಗ್ ಕೊಟ್ಟು ಸಭೆಯನ್ನು ಮಾಡಿ ಸೂಚನೆ ಕೊಡುವವನಿದ್ದೇನೆ. ಇದನ್ನು ಈ ಒಂದು ವಾಹಿನಿ ಮೂಲಕ ನಾನು ನನ್ನ ಧಾರವಾಡ ತಾಲೂಕಿನ ಎಲ್ಲ ರೈತ ಬಾಂಧವರಿಗೆ ತಿಳಿಸಲು ಖುಷಿ ಅನ್ನಿಸುತ್ತೆ. ಯಾವುದೇ ಸಮಸ್ಯೆ ಆದರೂ ಸಹಿತ ನೇರವಾಗಿ ಕೃಷಿ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಅಥವಾ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕ ಸಂಪರ್ಕಿಸಲು ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.
ಹಾಂ, ಈಗ ನೀವು ಈ ಎಲ್ಲ ಕಡೆ ಬರ ಬರಗಾಲ ಇದು ಐತಿ.
ಹಾಂ. ಹ್ಞೂ.
ಈಗ ನೀವು ಯಾವ್ಯಾವ ಹಳ್ಳಿಗೆ ವಿಸಿಟ್ ಕೊಟ್ಟಿರಿ?
ಏನಂತ?
ನಿಮ್ಮ ಸಂಬಂಧಪಟ್ಟ ಕೆಲವೊಂದು ವಿಲೇಜೆಲ್ಲ ಬರ್ತಾವಲ್ಲ.
ಹಾಂ, ವಿಲೇಜ್ ಬರ್ತಾವ್ರಿ ಎಲ್ಲ. ನಮ್ಮ ನಾಲ್ಕು ರೈತ ಸಂಪರ್ಕ ಕೇಂದ್ರ ಅದಾವೆ: ಅಮೀನಬಾವಿ, ಗರಗ್, ಧಾರವಾಡ, ಅಳ್ನಾವರ.
ಹಾಂ, ಅದು ಅವು ಹಾಂ, ಎಷ್ಟು ಎಲ್ಲ ವಿಲೇಜಿಗೆ ಭೇಟಿ ಭೇಟಿ ಕೊಟ್ಟು ರೈತರ ಸಮಸ್ಯೆ ಇದನ್ನು ಮಾಡಿರೇನು?
ಹೌದು, ಹಾಂ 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 ಎಲ್ಲ ಮಾ ರೈತರ ಸಮಸ್ಯೆಗೆ ಏನು ಸಂಬಂಧ ಐತಿ ಅದನ್ನು ಮಾಡಿದ್ದಾತು. ಈಗ ಏನಾಗೈತೆ ರೀ, ಮೊದ್ಲಂಗೆ ಸಿಬ್ಬಂದಿ ಕೊರತೆ ಇದೆ ಪ್ರತಿಯೊಂದು.
ಹಾಂ ಹಾಂ
ಅಂದ್ರೆ ಸಿಬ್ಬಂದಿ ಅಂತಂದ್ರೆ ಸಿಬ್ಬಂದಿ ಮೊದ್ಲಂಗಿಲ್ಲ.
ಹಾಂ ಹಾಂ
ಈಗ ಸಿಸ್ಟಮ್ ಚೇಂಜ್ ಆಗಿ ಏನಾದರೂ ಇದ್ರೆ ನಮ್ಮಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಇದ್ದಂಥ ಇವರು ಈಗ ಒಂಥರ ನಾವು ಈಗ ಡಾಕ್ಟರ್ ಇರ್ತಾರೆ, ಎಲ್ಲಿ ಸಮಸ್ಯೆ ಆಗೈತೆ ಅಲ್ಲಿ ಹೋಗ್ತೀವಿ, ವಿಸಿಟ್ ಮಾಡ್ತೀವಿ.
ಹ್ಞೂ ಹಾಂ
ಮೊದ್ಲು ಏನಾಗ್ತೈತೆ ರೀ, ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಬ್ಬೊಬ್ಬರು ಗ್ರಾಮ ಸೇವಕರು ಇರ್ತಿದ್ರು.
ಹಾಂ ಹಾಂ ಆಮೇಲೆ
ಈಗ ಆ ಸಿಸ್ಟಮ್ ಇಲ್ಲ. ಅಂದರೆ ರೈತ ಸಂಪರ್ಕ ಕೇಂದ್ರ ಸ್ಥಾಪನೆ ಆದಮೇಲೆ ಏನಿದ್ರು ಸಹಿತ ಏನು ನಾವು ಯಾರಿಗಾದರೂ ಏನಾದರೂ ಜಮೀನುಗಳಲ್ಲಿ ಫೀಲ್ಡ್ ಸಮಸ್ಯೆ ಆತಂತಂದ್ರೆ ಇಮಿಡಿಯೇಟಾಗಿ ನಾವು ವಿಸಿಟ್ ಮಾಡ್ತೀವಿ ಮಾಡ್ತೀವಿ ಮಾಡಿದಾಗ ನಮ್ಮ ನಮಗೇನಾದರೂ ಅಲ್ಲೇನಾದರೂ ಸೈಂಟಿಫಿಕ್ಕಾಗಿ ಸ್ವಲ್ಪ ಹಂಗೆ ಬೇಕಾಗಿತ್ತಂತಂದ್ರೆ ಮತ್ತು ನಾವು ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಲೆಟ್ರ್ ಬರೆದು ಆ ವಿಜ್ಞಾನಿಗಳ ತಂಡನೂ ಸಹಿತ ವಿಸಿಟ್ ಮಾಡ್ತಾರೆ.
ಹಾಂ ಇದನ್ನ ವಿಸಿಟ್ ಮಾಡ್ತೀರಿ. ಹಾಂ, ಆಮೇಲೆ ಹಾಂ ಆಮೇಲೆ ಕೆಲವು ಸಮಯ ರೈತರು ಆರೋಪ ಮಾಡ್ತಾರಲ್ಲ, ಕೆಲವು ವಿಸಿಟ್ ಮಾಡಿಲ್ಲ ಹಿಂಗೆ.
ಇಲ್ಲ, ಆ ಥರ ಯಾವುದೂ ಇಲ್ಲ. ನಮ್ಮ ಧಾರವಾಡ ತಾಲೂಕಿನಲ್ಲಿ ಯಾವುದೂ ಆ ಥರ ಎಲ್ಲಾರು ಇದ್ರೆ ನೀವು ಹೇಳ್ಬೋದು, ಈ ಥರ ಮಾಡಕತ್ತಾರ ಅಂತ ಹೇಳಿದ್ರೆ ನಾವು ಡೆಫಿನೆಟ್ಲಿ ಇಮಿಡಿಯೇಟಾಗಿ ನಾವು ಅದನ್ನು ಅಟೆಂಡ್ ಮಾಡ್ತೀವಿ.
ಯಾವುದಿಲ್ಲ. ಹಾಂ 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 ಹಾಂ
ನಮ್ಮ ಧಾರವಾಡ ತಾಲೂಕಿನಲ್ಲಿ ಯಾವುದೇ ಆ ಥರ ಅಪಾದನೆ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಅಟೆಂಡ್ ಮಾಡ್ತಾರೆ. ಎಲ್ಲೂ ಇಲ್ಲ. ಹಾಂ ಹಾಂ, ಆಯ್ತು ಸರ.
ರಾಜಶೇಖರ್ ಅಣಗೌಡರ್, ಸಹಾಯಕ ಕೃಷಿ ನಿರ್ದೇಶಕರು, ಧಾರವಾಡ.